Hello everyone, welcome to RK Study Info YouTube channel. So finally KPSC ಕಡೆಯಿಂದ ಗ್ರೂಪ್ ಬಿ ವೃಂದದ ಹುದ್ದೆಗಳಿಗೆ ಇತ್ತೀಚೆಗೆ ನೋಟಿಫಿಕೇಶನ್ ಆಗಿತ್ತು. ಸೊ ಅದರ ಆನ್ಲೈನ್ ಮೂಲಕ ಅಪ್ಲಿಕೇಶನ್ ಹಾಕುವಂತಹ ಪ್ರೊಸೆಸ್ ಆರಂಭ ಆಗಿದೆ. ಈ ವಿಡಿಯೋದಲ್ಲಿ ಬಹಳ ಇಂಪಾರ್ಟೆಂಟ್ ಆಗಿ ಒಟ್ಟಿನಲ್ಲಿ ಯಾವೆಲ್ಲ ಹುದ್ದೆಗಳಿಗೆ ಅಧಿಸೂಚನೆ ಆಗಿತ್ತು ಅಂಡ್ ಬಹಳ ಇಂಪಾರ್ಟೆಂಟ್ ಆಗಿ ಯಾವುದೇ ಡಿಗ್ರಿಯನ್ನು ಹೊಂದಿರುವಂತಹ ಅಭ್ಯರ್ಥಿಗಳಿಗೆ ಈ ಡಿಪಾರ್ಟ್ಮೆಂಟ್ ಆಫ್ ಬ್ಯಾಕ್ವರ್ಡ್ ಕ್ಲಾಸಸ್ಗಳಲ್ಲಿ ಗೆಜೆಟೆಡ್ ವ್ಯವಸ್ಥಾಪಕರು ಅಥವಾ ತಾಲೂಕಾ ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿಗಳ ಹುದ್ದೆಗೆ ಏನು ಗ್ರೂಪ್ ಬಿ ವೃಂದದಲ್ಲಿ ಏನು ನೋಟಿಫಿಕೇಶನ್ ಆಗಿದೆ, ಈ ಹುದ್ದೆಗಳಿಗೆಲ್ಲ ಅರ್ಜಿ ಹಾಕುವಂತಹ ಸಂದರ್ಭದಲ್ಲಿ ಏನೆಲ್ಲ ಡಾಕ್ಯುಮೆಂಟ್ಗಳನ್ನ ಈ ಒಂದು ವೆಬ್ಸೈಟ್ ಅಲ್ಲಿ ಕೇಳಲಾಗುತ್ತೆ, ಹಾಗೆ ಒಟ್ಟಾರೆಯಾಗಿ ಆನ್ಲೈನ್ ಮೂಲಕ ಅರ್ಜಿಯನ್ನ ಯಾವ ತರ ತುಂಬಬೇಕಾಗತ್ತೆ, ಹಾಗೆ ಎಷ್ಟು ಇಂಪಾರ್ಟೆಂಟ್ ಈ ಎಲ್ಲ ಹುದ್ದೆಗಳು ನಿಮ್ಮ ಒಂದು ಕರಿಯರ್ಗೆ ಅಥವಾ ನಿಮ್ಮ ಏನು ಗವರ್ನಮೆಂಟ್ ನೌಕರಿ ಪಡಿಬೇಕು ಅಂತ ಇದ್ದೀರಾ, ಸೊ ಯಾವ ತರಹದ ಹುದ್ದೆಗಳು ಇವಾಗಿರ್ತವೆ, ಇವೆಲ್ಲವನ್ನ ಈ ವಿಡಿಯೋದಲ್ಲಿ ಬಹಳ ಸಂಕ್ಷಿಪ್ತವಾಗಿ ಡಿಸ್ಕಸ್ ಮಾಡೋಣ. Let's begin. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡ್ಕೊಳ್ಳಿ, ಆಲ್ ಎನ್ನುವಂಥ ಆಪ್ಷನ್ನ ಸೆಲೆಕ್ಟ್ ಮಾಡಿ. Because ನಾವು ಮಾಡುವ ಪ್ರತಿಯೊಂದು ಕೆಪಿಎಸ್ಸಿ ಗ್ರೂಪ್ ಬಿ ರಿಲೇಟೆಡ್ ಎಲ್ಲ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಕೆಪಿಎಸ್ಸಿ ಏನ್ ಮಾಡುತ್ತೆ, 13 ಮಾರ್ಚ್ಗೆ ನೋಟಿಫಿಕೇಶನ್ ಹೊರಡಿಸುತ್ತೆ ಸರಿಸುಮಾರು 277 ಗ್ರೂಪ್ ಬಿ ವೃಂದದ ಹುದ್ದೆಗಳಿಗೆ. ಯಾವುದರಲ್ಲಿ ಇದು RPCಯಲ್ಲಿ. ಹಾಗೆ HK ಅಲ್ಲಿನೂ ಸಹ ಆಲ್ಮೋಸ್ಟ್ 90ಕ್ಕೂ ಹೆಚ್ಚು, 50ಕ್ಕೂ ಹೆಚ್ಚು, 50 ಹುದ್ದೆಗಳಿಗೆ ಅಧಿಸೂಚನೆ ಆಗುತ್ತೆ. ಸೊ ಬಹಳ ಇಂಪಾರ್ಟೆಂಟ್ ಹುದ್ದೆಗಳು ಯಾವ್ಯಾವ ಅಂತ ಹೇಳಿ ನೋಡೋದಾದ್ರೆ BBMPಯಲ್ಲಿ ಅಸಿಸ್ಟೆಂಟ್ ಇಂಜಿನಿಯರ್ ಸಿವಿಲ್, ಹಾಗೆ ಈ ಒಂದು ವಾಟರ್ ಡಿಪಾರ್ಟ್ಮೆಂಟ್ ಅಲ್ಲಿ ಈ ಸಹಾಯಕ ಇಂಜಿನಿಯರ್ ಸಿವಿಲ್, ಈ ಒಂದು ಭೂ ಕಂದಾಯ ವ್ಯವಸ್ಥೆ ಡಿಪಾರ್ಟ್ಮೆಂಟ್ ಅಲ್ಲಿ ಭೂ ದಾಖಲೆಗಳ ಸಹಾಯಕ ನಿರ್ದೇಶಕರು, ಹಾಗೆ ನಿಮ್ಮ ನೆಚ್ಚಿನ ಏನು ಈ ಒಂದು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿ ವೆಲ್ಫೇರ್ ಆಫೀಸರ್ ಪೋಸ್ಟ್, ಹಾಗೆ ಕೈಗಾರಿಕೆ ವಾಣಿಜ್ಯ ಇಲಾಖೆಯಲ್ಲಿ ಸಹಾಯಕ ನಿರ್ದೇಶಕರು, that means assistant director post, ಹಾಗೆ ಒನ್ಸ್ ಅಗೇನ್ ವಾಟರ್ ರಿಸೋರ್ಸಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಸಹಾಯಕ ಇಂಜಿನಿಯರ್ ಮೆಕ್ಯಾನಿಕಲ್, ಹಾಗೆ ಕೈಗಾರಿಕೆಗಳು ಮತ್ತು ಬಾಯ್ಲರ್ ಅಂತ ಏನು ಡಿಪಾರ್ಟ್ಮೆಂಟ್ ಇದೆ ಅದರಲ್ಲಿ ಈ ಕಾರ್ಖಾನೆಗಳ ಸಹಾಯಕ ನಿರ್ದೇಶಕರು ಪೋಸ್ಟ್ಗಳು, ಅದೇ ಡಿಪಾರ್ಟ್ಮೆಂಟ್ ಅಲ್ಲಿ ಬಾಯ್ಲರ್ಗಳ ಸಹಾಯಕ ನಿರ್ದೇಶಕರು. ಈ ತರ HKಗೆ ಮತ್ತೆ ನಾನ್ HKಗೆ ಉದ್ಯೋಗಗಳಿಗೆ ಅಧಿಸೂಚನೆಯನ್ನು ಹೊರಡಿಸಿದ್ರು, ನಿಮ್ಗೆಲ್ಲ ಗೊತ್ತಿದೆ. ಸೊ ಇವತ್ತಿಂದ ಏಪ್ರಿಲ್ 15ನೇ ತಾರೀಕಿಂದ ಮೇ 14ನೇ ತಾರೀಕುವರೆಗೆ ಅರ್ಜಿಯನ್ನು ಹಾಕ್ಬೋದು. ಹಾಗೆ ನಿಮ್ಮ ಎಕ್ಸಾಮ್ ನೋಡಿ 11 ಆಗಸ್ಟ್ಗೆ ನಿಮ್ಮ GK ಪರೀಕ್ಷೆ ಮತ್ತೆ ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ ಇರುತ್ತೆ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಯಾರ್ಯಾರು ಇಂಜಿನಿಯರಿಂಗ್ ಬ್ಯಾಕ್ಗ್ರೌಂಡ್ ಅಭ್ಯರ್ಥಿಗಳಿದ್ದಾರೆ ನಿಮ್ಗೆಲ್ಲ ಗೊತ್ತಿದೆ, ಈಗ ಆಲ್ರೆಡಿ ಏನೆಲ್ಲ ಎಜುಕೇಶನ್ ಕ್ವಾಲಿಫಿಕೇಶನ್ ಇದೆ ಪ್ರತಿಯೊಂದು ಗೊತ್ತಿದೆ. ಸೊ ಹಾಗಾದ್ರೆ ಯಾವ ತರ ಅರ್ಜಿಯನ್ನ ಹಾಕಬೇಕು ಅನ್ನೋದಾಗಿತ್ತು ಅಂತಂತ ನೋಡೋದಾದ್ರೆ ನೋಡಿ, ನೀವೇನ್ ಮಾಡ್ಬೇಕಾಗತ್ತೆ, KPSC ವೆಬ್ಸೈಟ್ಗೆ ಭೇಟಿ ಕೊಡಿ, ಆಯ್ತಾ. ಫಾರ್ ಎಕ್ಸಾಂಪಲ್ ನೋಡ್ತಾ ಇರ್ಬೋದು, ನಿಮಗೆ ಲೈವ್ ಅಲ್ಲೇ ತೋರಿಸ್ತೇವೆ. KPSC ವೆಬ್ಸೈಟ್ಗೆ ಹೋಗಿ ಯಾವುದೇ ಕಾರಣಕ್ಕೂ ಮೊಬೈಲಲ್ಲೆಲ್ಲ ಹಾಕಕ್ ಹೋಗ್ಬಿಡಿ, ಆಯ್ತಾ. ನೋಡಿ, KPSC ಗ್ರೂಪ್ ಬಿ ವೇಕೆನ್ಸೀಸ್ಗಳಿದ್ದಾವೆ, ಸರಿನಾ. ಯಾವುದೇ ವೇಕೆನ್ಸಿ ಇರಲಿ ನೀವೇನ್ ಮಾಡಿ ಮೊಬೈಲಿಂದ ಹಾಕ್ಬಾರ್ದು. ಯಾಕಂತ ಹೇಳಿ ನೋಡೋದಾದ್ರೆ ಅದು ಸರಿಯಾಗಿ ಓಪನ್ ಆಗಲ್ಲ ಕೆಲವೊಂದ್ಸಲ, ಆಯ್ತಾ, ಕೆಲವೊಂದು ವಿಂಡೋಸ್ಗಳು ಓಪನ್ ಆಗೋದಿಲ್ಲ, ಸರಿನಾ. ಪೇಮೆಂಟ್ ಮಾಡ್ತಾ ಇರ್ತೀರ, ಸಡನ್ ಆಗಿ ಫೋನ್ ಬಂದ್ಬಿಡುತ್ತೆ, whatever the reason. So ನೀವೇನ್ ಮಾಡಿ ಲ್ಯಾಪ್ಟಾಪ್ ಅಥವಾ ನಿಮ್ಮ ಕಂಪ್ಯೂಟರ್ಗಳಿಂದ ಅರ್ಜಿಯನ್ನ ಹಾಕೊಳ್ಳಿ.
ಇಲ್ಲಿ ನೋಡಿ, apply online for various notification ಇದೆಯಲ್ಲ, ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ various group B post HK ಮತ್ತೆ RPC ಅಂತ ಕಾಣುತ್ತೆ. ಸೊ ಯಾರ್ಯಾರು RPC ಇದ್ರೆ RPC select ಮಾಡ್ಕೊಳ್ಳಿ, ಆಯ್ತಾ? ಹಾಗೆ HK ಇದ್ದೀರಾ HK ಇದನ್ನ ಕ್ಲಿಕ್ ಮಾಡಿದ ತಕ್ಷಣ ನೋಟಿಫಿಕೇಶನ್ ಓಪನ್ ಆಗುತ್ತೆ, ನೋಡ್ಕೊಳ್ಳಿ. ಸೊ ಇಲ್ಲಿ ಬರಬೇಕಾಗುತ್ತೆ ಕೆಳಗಡೆ, ಆಯ್ತಾ? Click here for one time registration ಅಂತಿದೆ, ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ನೋಡಿ, ನಾವೀಗ ಅದನ್ನ ಕ್ಲಿಕ್ ಮಾಡ್ತಾ ಇದ್ದೇವೆ. ಕ್ಲಿಕ್ ಮಾಡಿದ ತಕ್ಷಣನೇ ಒಂದೆರಡು ಸೆಕೆಂಡ್ಗಳ ಆದ ಮೇಲೆ ನಿಮಗೆ ಒಂದು ಸಪರೇಟ್ ವಿಂಡೋ ಓಪನ್ ಆಗುತ್ತೆ. ಒಂದ್ ಸೆಕೆಂಡ್. ಓಕೆ ಸ್ಟೂಡೆಂಟ್ಸ್, ಸೊ ನೋಡ್ತಾ ಇರ್ಬೋದು, ಒನ್ ಟೈಮ್ ರಿಜಿಸ್ಟ್ರೇಷನ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನಿಮ್ಗೆ ಎರಡು ಆಪ್ಷನ್ಗಳು ನೋಡಕ್ ಸಿಗುತ್ತೆ. ಈಗ ಆಲ್ರೆಡಿ KAS ಅಥವಾ PDO ಹುದ್ದೆಗೆ ನೀವು ಆಲ್ರೆಡಿ ಅರ್ಜಿ ಹಾಕಿದ್ರೆ ಅಥವಾ KPSC ಕಡೆಯಿಂದ ಯಾವುದಾದ್ರೂ ಒಂದು ಹುದ್ದೆಗೆ ಅರ್ಜಿಯನ್ನು ಹಾಕಿದ್ರೆ ರೀಸೆಂಟ್ ರಿಕ್ರೂಟ್ಮೆಂಟ್, ನಿಮ್ದು ಆಲ್ರೆಡಿ ಯೂಸರ್ ID password ಇರುತ್ತೆ ತಾನೆ? ಎಸ್, ಅದನ್ನ ತೆಗೆದುಕೊಂಡು ಲಾಗಿನ್ ಮಾಡ್ಕೊಳ್ಳಿ. ಯಾರ್ಯಾರು ಈಗ ಆಲ್ರೆಡಿ ಪ್ರೊಫೈಲ್ ಕ್ರಿಯೇಟ್ ಮಾಡಿದ್ದೀರಾ, ಅರ್ಜಿಯನ್ನು ಹಾಕಿದ್ದೀರಾ ಅಂತಹ ಅಭ್ಯರ್ಥಿಗಳು. ಓಕೆ, ಯಾರು ಇದುವರೆಗೂ ಇನ್ನೂ ಅರ್ಜಿ ಹಾಕಿಲ್ಲ, ಇದೇ ಹುದ್ದೆಗೆ ಅರ್ಜಿ ಹಾಕಬೇಕು ಅಂತ ಇದ್ದೀರಾ, ಯಾವುದು ಗ್ರೂಪ್ ಬಿ ವೃಂದದ ಹುದ್ದೆಗೆ ನ್ಯೂ ರಿಜಿಸ್ಟ್ರೇಷನ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಕ್ಲಿಕ್ ಮಾಡಿಕೊಂಡು ನಿಮ್ಮ ಅಲ್ಲಿ ಡೀಟೇಲ್ಸ್ಗಳನ್ನ ಕೇಳುತ್ತೆ. ನಿಮ್ಮ ಹೆಸರು, ತಂದೆ ಹೆಸರು, ತಾಯಿ ಹೆಸರು, SSLCಯಲ್ಲಿ ಯಾವ ತರ ನಿಮ್ಮ ಡೇಟ್ ಆಫ್ ಬರ್ತ್ ಇದೆ, ಹಾಗೆ ನಿಮ್ಮ mobile number, email address, permanent address ಪ್ರತಿಯೊಂದನಲ್ಲಿ ಕೇಳ್ತಾರೆ. ಅದನ್ನೇನಂತ ಕರೀತಾರೆ ಈ ಅಪ್ಲಿಕೇಶನ್, ಒಂದ್ ಸೆಕೆಂಡ್ ನೋಡ್ತಾ ಇರ್ಬೋದು, ಅರ್ಜಿದಾರರ ನೋಂದಣಿ ವಿವರ ಅಥವಾ ಅಪ್ಲಿಕೆಂಟ್ ಡೀಟೇಲ್ ರಿಜಿಸ್ಟ್ರೇಷನ್ ಅಂತ ಹೇಳ್ತಾರೆ ಅದನ್ನ. ಸರ್ನ ನೀವು ಅದನ್ನ ಮಾಡ್ಕೋಬೇಕಾಗತ್ತೆ. ಮಾಡ್ಕೊಂಡ ತಕ್ಷಣ ನಿಮ್ಮ ಮೊಬೈಲ್ಗೆ ಏನ್ ಸಿಗುತ್ತೆ, ಒಂದು ಯೂಸರ್ ID ಪಾಸ್ವರ್ಡ್ನ ಅವ್ರು ಕಳಿಸ್ತಾರೆ ಅಥವಾ ನಿಮಗೆ ಎನ್ರೋಲ್ಮೆಂಟ್ ನಂಬರ್ನ ಕಳಿಸ್ತಾರೆ. ಆ ಎನ್ರೋಲ್ಮೆಂಟ್ ನಂಬರ್ನ ಹಾಕಿ ನಿಮ್ಮ ಏನು ಪಾಸ್ವರ್ಡ್ ಇರುತ್ತೆ ಅದನ್ನ ಹಾಕಿದ ತಕ್ಷಣನೇ ನಿಮ್ಮ ಒಂದು ಪ್ರೊಫೈಲ್ ಏನಾಗಿರುತ್ತೆ ಅಲ್ಲಿ ಕ್ರಿಯೇಟ್ ಆಗಿರುತ್ತೆ. ಯಾರಿಗಿದು? ಒನ್ ಟೈಮ್ ರಿಜಿಸ್ಟ್ರೇಷನ್ ಮಾಡುವಂತಹ ಅಭ್ಯರ್ಥಿಗಳಿಗೆ. ಓಕೆ, ಹಾಗೆ ರಿಜಿಸ್ಟ್ರೇಷನ್ ಸಂದರ್ಭದಲ್ಲಿ ಯಾರ್ಯಾರು ಹೊಸದಾಗಿ ಅರ್ಜಿಯನ್ನು ಹಾಕ್ತಾ ಇರ್ತೀರಾ, ನಿಮ್ಮ ಎಲ್ಲ ಡಾಕ್ಯುಮೆಂಟ್ಗಳನ್ನ ರೆಡಿ ಇಟ್ಕೊಂಡು ಅರ್ಜಿಯನ್ನ ಹಾಕ್ಬೇಕಾಗತ್ತೆ, ನೆನ್ಪಿಟ್ಕೊಳ್ಳಿ, ಸರಿನಾ? ಹಾಗಾದ್ರೆ ಏನೆಲ್ಲ ರೆಡಿ ಇಟ್ಕೋಬೇಕು ಸರ್ ನಾವೆಲ್ಲ? ಯಾರ್ಯಾರು one time registration first time registration ಮಾಡ್ತಾ ಇದ್ರ ಅವರು ನಿಮ್ಮ 10th standard marks card ಒರಿಜಿನಲ್ದು scan ಮಾಡಿ ಇಟ್ಕೋಬೇಕಾಗತ್ತೆ PDF ರೂಪದಲ್ಲಿ, PUCದು, ಡಿಗ್ರಿದು, ಜೊತೆಗೆ ಗ್ರೂಪ್ ಬಿ ವೃಂದದ ಹುದ್ದೆಗಳಿಗೆ ಏನೆಲ್ಲ ಎಜುಕೇಶನ್ ಕ್ವಾಲಿಫಿಕೇಶನ್ ಕೇಳಿದಾರಲ್ವಾ, ನಿಮ್ಮ ಡಬಲ್ ಡಿಗ್ರಿ, PG, ಪ್ರತಿಯೊಂದು ಮಾರ್ಕ್ಸ್ ಕಾರ್ಡ್ಗಳನ್ನ ರೆಡಿ ಮಾಡಿ, ಆಯ್ತಾ? ನಿಮ್ಮ ಫಸ್ಟ್ ಸೆಮ್ನಿಂದ ಹಿಡ್ಕೊಂಡು ಅಪ್ ಟು ಕಾನ್ವೊಕೇಶನ್ ವರೆಗೆ ಎಲ್ಲವನ್ನ ಸ್ಕ್ಯಾನ್ ಮಾಡಿ PDF ರೂಪದಲ್ಲಿ ಇಟ್ಕೋಬೇಕು, ಇನ್ಕ್ಲೂಡಿಂಗ್ ನಿಮ್ಮ ಸಿಗ್ನೇಚರ್ ಆಗಿರ್ಬೋದು ಪ್ರತಿಯೊಂದು. ಹಾಗೆ ಏನ್ ಇಟ್ಕೋಬೇಕು ಸರ್ ಮತ್ತೆ, ಎಲ್ಲ ರಿಸರ್ವೇಶನ್ ಸರ್ಟಿಫಿಕೇಟ್ಗಳು, ನಿಮ್ಮ ಕನ್ನಡ ಮೀಡಿಯಂ ಆಗಿರ್ಬೋದು, ರೂರಲ್ ಆಗಿರ್ಬೋದು, ಹಾಗೆ SC ST reservation ಆಗಿರ್ಬೋದು, OBC reservation ಆಗಿರ್ಬೋದು, ಸರಿನಾ ಫ್ರೆಂಡ್ಸ್? ಹಾಗೆ ಹೈದರಾಬಾದ್ ಕರ್ನಾಟಕ ರಿಸರ್ವೇಶನ್ ಇದ್ರೆ, ಹಾಗೆ PWD reservation ಇದ್ರೆ ಎಲ್ಲ ಸರ್ಟಿಫಿಕೇಟ್ಗಳದ್ದು PDF ಮಾಡಿ ಇಟ್ಕೋಬೇಕು ಒರಿಜಿನಲ್.
ಸರಿನಾ? ಓಕೆ, ಸೊ ಇವನ್ನೆಲ್ಲವನ್ನ ರೆಡಿ ಮಾಡಿ ಇಟ್ಕೊಂಡು, ಹಾಗೆ ಸರ್ಕಾರಿ ನೌಕರರು ನೀವಾಗಿದ್ರೆ ನೀವು ಯಾವ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ಅಲ್ಲಿಂದ ಒಂದು ಪತ್ರ ಅಥವಾ ನಿಮ್ಮ ಆಫರ್ ಲೆಟರ್ ಅಥವಾ ನಿಮ್ಮ ID card PDF ಮಾಡಿ ಇಟ್ಕೊಳ್ಳಿ. ಜೊತೆಗೆ ಎಕ್ಸ್ಪೀರಿಯನ್ಸ್ ಲೆಟರ್ನು ಕೇಳ್ತಾರೆ, ಎಕ್ಸ್ಪೀರಿಯನ್ಸ್ ಲೆಟರ್ನು ರೆಡಿ ಮಾಡಿ ಇಟ್ಕೊಳ್ಳಿ. ಸೊ ಇಷ್ಟೆಲ್ಲ ರೆಡಿ ಆಯ್ತಾ? ಇಷ್ಟೆಲ್ಲ ರೆಡಿ ಇಟ್ಕೊಂಡು ನೀವೇನ್ ಮಾಡಿ, ನೀವು ರಿಜಿಸ್ಟ್ರೇಷನ್ ಮಾಡುವವರು ನಿಮಗೆ ಇದು, ಸರ್ ನಾವು ಆಲ್ರೆಡಿ ರಿಜಿಸ್ಟ್ರೇಷನ್ ಆಗಿದ್ದೇವೆ, ನಮ್ಮ ಹತ್ರ ಯೂಸರ್ ID password ಇದೆ, ಏನ್ ಮಾಡಬೇಕು ನೋಡಿ, ಲಾಗಿನ್ ಮಾಡ್ಕೊಳ್ಳಿ. ಆ ಎಲ್ಲ ಡೀಟೇಲ್ಸ್ ತೆಗೆದುಕೊಂಡು ಲಾಗಿನ್ ಮಾಡ್ಕೊಂಡ್ರೆ ನಿಮಗೆ ಈ ಅಪ್ಲೈ ಟು ಪೋಸ್ಟ್ ಅಂತ ಏನಿರುತ್ತೆ ಅದನ್ನ ಕ್ಲಿಕ್ ಮಾಡಿ, ಆಯ್ತಾ? ಅಪ್ಲೈ ಟು ಪೋಸ್ಟ್ ಅಂತ ಏನಿದೆ ಅದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣನೇ ನಿಮಗೆ ಏನ್ ನೋಡಕ್ ಸಿಗುತ್ತೆ, ನೋಡ್ತಾ ಇರ್ಬೋದು. ನಿಮಗೆ ಈ ಒಂದು ಬೇರೆ ಬೇರೆ ಹುದ್ದೆಗಳು ಯಾವ್ಯಾವ ಈಗ ಸದ್ಯಕ್ಕೆ ಓಪನ್ ಇದಾವೆ ಅದೆಲ್ಲ ನಿಮಗೆ ನೋಡಕ್ ಸಿಗುತ್ತೆ. PDO ನೋಡಕ್ ಸಿಗುತ್ತೆ. ಸೊ ಎನಿ ಡಿಗ್ರಿ ಆಗಿರುವ ಅಭ್ಯರ್ಥಿಗಳು ನೀವಾಗಿದ್ರೆ PDOಗೂ ಅರ್ಜಿಯನ್ನು ಹಾಕ್ಬೋದು. RPC ಇದ್ರೆ RPC ತಗೊಳ್ಳಿ, ಹೈದರಾಬಾದ್ ಕರ್ನಾಟಕ ಇದ್ರೆ ಹೈದರಾಬಾದ್ ತಗೊಳ್ಳಿ, ಹೈದರಾಬಾದ್ ಕರ್ನಾಟಕ ತಗೊಳ್ಳಿ. ಹಾಗೆ ಯಾರ್ಯಾರು ಈಗ ಸದ್ಯಕ್ಕೆ ಗ್ರೂಪ್ ಬಿ ಬಗ್ಗೆ ಮಾತನಾಡ್ತಾ ಇದ್ದೇವೆ ನೋಡಿ, ಗ್ರೂಪ್ ಬಿ RPCನೂ ಇದೆ, ಇಲ್ಲಿದೆ ನೋಡಿ RPC ಮತ್ತೆ ಹೈಕಾ ಅಂತಿದೆ ಹೈದರಾಬಾದ್ ಕರ್ನಾಟಕ. ಅದೇ ಲಿಂಕ್ ಅನ್ನು ತೆಗೆದುಕೊಂಡು ನೀವೇನ್ ಮಾಡಿ, ಯಾರ್ಯಾರು ಆಲ್ರೆಡಿ ರಿಜಿಸ್ಟರ್ ಆಗಿದ್ದೀರಾ, ಜೊತೆಗೆ ಆಲ್ರೆಡಿ ಈಗ ನೀವು ರಿಜಿಸ್ಟ್ರೇಷನ್ ಮಾಡ್ಕೊಂಡಿರ್ತೀರ, ನೀವು ನಿಮ್ಗೇನ್ ಸಿಗುತ್ತೆ, ಇಲ್ಲಿ ಅಪ್ಲೈ now ಅಂತ ಇರುತ್ತೆ. ಆ ಅಪ್ಲೈ ನೌನ ಕ್ಲಿಕ್ ಮಾಡ್ಕೊಂಡ್ರೆ ನಿಮಗೆ ಈ ತರ ಫಾರ್ಮೆಟ್ ನೋಡಕ್ ಸಿಗುತ್ತೆ. ಅಲ್ಲಿ ಏನೇನಿರುತ್ತೆ, ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಇಲ್ಲಿ ಬಂದಿರುತ್ತೆ, ನಿಮ್ಮ ಹೆಸರು ಇಲ್ಲಿ ಬಂದಿರುತ್ತೆ, ಅರ್ಥ ಆಯ್ತಾ? ಹಾಗೆ ಯಾವ ಪೋಸ್ಟಿಗೆ ಅಪ್ಲಿಕೇಶನ್ ಹಾಕ್ತಾ ಇದ್ದೀರಾ ಅದರ ನೋಟಿಫಿಕೇಶನ್ ನಂಬರ್ ನೋಡಕ್ ಸಿಗುತ್ತೆ, ಎನ್ರೋಲ್ಮೆಂಟ್ ನಂಬರ್ ನೋಡಕ್ ಸಿಗುತ್ತೆ. ಯಾಕಂದ್ರೆ ನೀವು ಆಲ್ರೆಡಿ ಪ್ರೊಫೈಲ್ ಅನ್ನು ಕ್ರಿಯೇಟ್ ಮಾಡಿರ್ತೀರ. ಸೊ ಹಾಗಾಗಿ ಹಾಗೆ ನಿಮ್ಮ ಹೆಸರು, ತಂದೆ ಹೆಸರು, ತಾಯಿ ಹೆಸರು ಪ್ರತಿಯೊಂದು ಅಲ್ಲಿ ಡಿಸ್ಪ್ಲೇ ಆಗುತ್ತೆ, ನೋಡ್ಕೊಳ್ಳಿ. ಹಾಗೆ ನಿಮ್ಮ ಎಲ್ಲ ಕೆಟಗರಿ ಸರ್ಟಿಫಿಕೇಟ್ಗಳದ್ದು ಹೆಸರು, RD number, ಎಷ್ಟು ತನ ವ್ಯಾಲಿಡಿಟಿ ಇದೆ, ಏನ್ ಕತೆ, ಹಾಗೆ ನಿಮ್ಮ ಎಲ್ಲ ರಿಸರ್ವೇಶನ್ಗಳು ಅಂತ ಕನ್ನಡ ಮೀಡಿಯಮ್ಮು, ಗ್ರಾಮೀಣ, ಈ ಒಂದು ಎಕ್ಸ್ ಸರ್ವಿಸ್ ಮ್ಯಾನ್ ಆಗಿರ್ಬೋದು, ಪ್ರತಿಯೊಂದು HK reservation ಪ್ರತಿಯೊಂದಲ್ಲಿ ಡಿಸ್ಪ್ಲೇ ಆಗುತ್ತೆ. ನಿಮ್ಮ ಎಜುಕೇಶನ್ ಕ್ವಾಲಿಫಿಕೇಶನ್ ಡಿಸ್ಪ್ಲೇ ಆಗುತ್ತೆ. ಸೊ ಇದಕ್ಕೆ ಮತ್ತೆ ಎಕ್ಸ್ಟ್ರಾ ಏನಾದರೂ ಆ್ಯಡ್ ಮಾಡಂಗಿದ್ರೆ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ನೀವು ಎಲ್ಲಿ ಆ್ಯಡ್ ಮಾಡ್ಬೇಕು ಸರ್? ನಾವು ಈ ಒಂದು ಅಪ್ಲಿಕೇಶನ್ ಡೀಟೇಲ್ ರಿಜಿಸ್ಟ್ರೇಷನ್ ಅಂತ ಏನಿದೆ ಅಲ್ಲಿ ಹೋಗಿ ಕ್ಲಿಕ್ ಮಾಡಿಕೊಂಡು ನೀವು ಎಜುಕೇಶನ್ ಕ್ವಾಲಿಫಿಕೇಶನ್ಸ್ ಅಲ್ಲಿಗೆ ಹೋಗಿ ಅಪ್ಡೇಟ್ ಅನ್ನು ಮಾಡ್ಕೋಬೇಕು. ಹಾಗೆ ನೋಡಿ, have you passed Kannada language test before conducted by KPSC ಅಂತ ಕೇಳುತ್ತೆ. ಎಸ್ ಇದ್ರೆ ಎಸ್ ಹಾಕಿ, ನಿಮ್ ಆಲ್ರೆಡಿ ಪಾಸ್ ಆಗಿದ್ರೆ. ಸೊ ಒಂದು ಸಲನೂ ಬರ್ದಿಲ್ಲ ಅಂದ್ರೆ ನೋ ಅಂತ ಹಾಕಿ. ಹಾಗೆ ನಿಮ್ಮ ಸ್ಥಳ ಕೊಡಿ, ಹಾಗೆ ದಿನಾಂಕ ಅದು ತಂತಾನೆ ಬರುತ್ತೆ, ನಿಮ್ಮ ಸಿಗ್ನೇಚರ್ ಇದೆ ಎಲ್ಲ ನೋಡ್ಕೊಳ್ಳಿ. ಸೊ ಇಷ್ಟೆಲ್ಲ ಬಂದಿತ್ತು ಅಂತಂದ್ರೆ ನೀವೇನ್ ಮಾಡಿ, ಈ ಒಂದು ಸಬ್ಮಿಷನ್ ಅನ್ನ ಕೊಡಿ. ಅಂದ್ರೆ ನಿಮ್ದೆಲ್ಲ ಡೀಟೇಲ್ಸ್ ಕರೆಕ್ಟ್ ಇತ್ತು ಅಂತಂದ್ರೆ ಸಬ್ಮಿಷನ್ ಕೊಡಿ. ಇಲ್ಲ ಏನಾದ್ರೂ ಮತ್ತೆ ಮಿಸ್ಟೇಕ್ ಇದೆ ಅಂದ್ರೆ ಎಡಿಟ್ ಅಂತ ಮಾಡ್ಕೊಂಡು ನೀವು ಮತ್ತೆ ಎಡಿಟ್ ಅನ್ನ ಮಾಡ್ಕೊಂಡು ಅರ್ಜಿಯನ್ನ ಹಾಕಿ, ಸರಿನಾ? ನೋಡಿ, ಈ ತರ ನೀವೇನ್ ಮಾಡ್ಬೇಕು, ಅರ್ಜಿಯನ್ನ ಹಾಕ್ಬೇಕು. ಹಾಗೆ ಅಪ್ಲಿಕೇಶನ್ ಹಾಕುವಾಗ ತೋರಿಸುತ್ತಾ ಸರ್ ಯಾವ ಪೋಸ್ಟ್ಗೆ ನೀವು ಹಾಕ್ತೀರಾ ಅನ್ನೋದಲ್ಲಿ ಅಂತೇಳಿ. ಯಾಕಂದ್ರೆ ಗ್ರೂಪ್ ಬಿ ಅಂದ್ರೆ ತುಂಬಾ ಇದಾವೆ ತಾನೆ. ಎಸ್, ಸೊ ಅದರಲ್ಲಿ ಪರ್ಟಿಕ್ಯುಲರ್ ಆಗಿ ತೋರಿಸುತ್ತೆ, ಅದನ್ನ ನೀವು ಕ್ಲಿಕ್ ಮಾಡ್ಕೊಳ್ಳಿ.
ಓಕೆ ಆಸ್ಪಿರೆಂಟ್ಸ್, ಸೊ ಇಷ್ಟೆಲ್ಲ ಹೇಳಬೇಕಾಗಿತ್ತು. ಹಾಗೆ ಫೈನಲ್ ಆಗಿ ಈ ಒಂದು ಪೇಜ್ ನಂಬರ್ 20ರಿಂದ 20, ಎಸ್, ಪೇಜ್ ನಂಬರ್ 19ರಿಂದ ನೋಡ್ತಾ ಹೋಗಿ, 18 19ರಿಂದ ಇವರು ಏನೇನು ಫಾರ್ಮೆಟ್ ಕೇಳಿದಾರಲ್ವಾ, ಅದೇ ಫಾರ್ಮೆಟ್ ಅಲ್ಲಿ ನಿಮ್ಮ ಎಲ್ಲ ಸರ್ಟಿಫಿಕೇಟ್ಗಳು ಇರಬೇಕಾಗತ್ತೆ. ನೋಡ್ತಾ ಇರ್ಬೋದು, SC ST category ಅವರು ನಮೂನೆ ಡಿ ಅಲ್ಲೇ ತೆಗೆಸ್ಬೇಕಾಗತ್ತೆ. ಇದೇ ತರ ತಹಶೀಲ್ದಾರ್ ಆಫೀಸ್ ಕಡೆಯಿಂದ ತೆಗೆಸ್ಕೊಂಡು ಹಾಕಿ. ಸೊ ಇದೆ ಅಂತಂದ್ರೆ ಎಲ್ಲ ಡೇಟ್ ಗೀಟ್ ಎಲ್ಲ ಕರೆಕ್ಟ್ ಆಗಿದೆ ಎಲ್ಲ ನೋಡ್ಕೊಳ್ಳಿ. ಕರೆಕ್ಟ್ ಏನಾದ್ರು ಚೇಂಜಸ್ ಇದ್ರೆ ಎಡಿಟ್ ಅಂತ ಇತ್ತಲ್ವಾ, ಎಡಿಟ್ ಮಾಡ್ಕೊಳ್ಳಿ. ಹಾಗೆ OBC ಅಭ್ಯರ್ಥಿಗಳು ನಮೂನೆ ಇ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಯಾವ್ಯಾವ ತರ ಏನೇನ್ ಮಾಡಬೇಕು ಅಂತೇಳಿ. ಹಾಗೆ ಕ್ರೀಮಿ ಲೇಯರ್ ಸರ್ಟಿಫಿಕೇಟ್ನು ಕೊಟ್ಟಿದ್ದಾರೆ OBC ಅವರಿಗೆ. ಹಾಗೆ ಎಸ್, ಸೈನಿಕ್ ವೆಲ್ಫೇರ್, ಯಾರ್ಯಾರು ಈ ಒಂದು ಮಾಜಿ ಸೈನಿಕ ಅಭ್ಯರ್ಥಿಗಳು ಇದ್ರೆ ಇದೇ ತರ ಫಾರ್ಮೆಟ್ ನೀವು ತೆಗೆಸ್ಬೇಕಾಗತ್ತೆ. ಗ್ರಾಮೀಣದವ್ರನ್ನು ನಿಮ್ಮ ಗ್ರಾಮೀಣ ಸರ್ಟಿಫಿಕೇಟ್ ಅಲ್ಲಿ BOದವ್ರದ್ದು, ಹೆಡ್ ಮಾಸ್ಟರ್ದು ಸಿಗ್ನೇಚರ್ ಇದೆಲ್ಲ ನೋಡ್ಕೊಳ್ಳಿ, ಇದೇ ಸರ್ಟಿಫಿಕೇಟ್ ಇದೆಲ್ಲ ನೋಡ್ಕೊಳ್ಳಿ. ಕನ್ನಡ ಮಾಧ್ಯಮನೂ ಅಷ್ಟೇ, ಇದೇ ಒಂದು ಫಾರ್ಮೆಟ್ ಅಲ್ಲೇ ನೀವು ಇರ್ಬೇಕಾಗತ್ತೆ. ಹಾಗೆ ಡಿಸಬಿಲಿಟಿ PWD ಅಭ್ಯರ್ಥಿಗಳ ಸರ್ಟಿಫಿಕೇಟ್ಗಳು ನೋಡ್ಕೊಳ್ಳಿ. ಸೊ ಕೊಟ್ಟಿದ್ದಾರೆ ನೋಡಿ, ಆಯ್ತಾ? ಈ ನೋಟಿಫಿಕೇಶನ್ಗಳಲ್ಲಿ ಕೊಟ್ಟಿರ್ತಾರೆ, ಒಂದ್ಸಲ ನೀಟಾಗಿ ನೋಡ್ಕೊಳ್ಳಿ. HK certificate ಇದೇ ತರ ಇರಬೇಕು, ಸರಿನಾ? ಓಕೆ. ಹಾಗೆ ಎಲ್ಲ ಎಕ್ಸಾಮ್ಗಳಿಗೆ GK common ಆಗಿರುತ್ತೆ. ಸೊ ಕರೆಂಟ್ ಅಫೇರ್ಸ್ ಕೇಳ್ತಾರೆ, ಆಯ್ತಾ? ಹಿಸ್ಟ್ರಿ ಕೇಳ್ತಾರೆ, ಜಿಯೋಗ್ರಫಿ ಕೇಳ್ತಾರೆ, ಇಂಡಿಯಾದು ಮತ್ತೆ ಕರ್ನಾಟಕದು, ಸೈನ್ಸ್ ಕೇಳ್ತಾರೆ, ಎಲ್ಲವನ್ನೂ ಕೇಳ್ತಾರೆ. ಯಾಕಂದ್ರೆ ಇದು ಗ್ರೂಪ್ ಬಿ ವೃಂದದ ಹುದ್ದೆ ಆಗಿರೋದ್ರಿಂದ A to Z ಕೇಳಲಾಗುತ್ತೆ, ಸರಿನಾ? ಸೊ ಹಾಗಾಗಿ ಚೆನ್ನಾಗಿ ಓದ್ಕೊಳ್ಳಿ. ಹಾಗೆ ಓಕೆ, ಬ್ಯಾಕ್ವರ್ಡ್ ಕ್ಲಾಸ್ ವೆಲ್ಫೇರ್ ಆಫೀಸರ್ಗೆ ನಾವು ಕ್ಲಾಸಸ್ನ ಫ್ರೀಯಾಗಿ ಆರಂಭ ಮಾಡಿದ್ದೇವೆ ಯೂಟ್ಯೂಬಲ್ಲಿ. I hope ನೀವೆಲ್ಲ ನೋಡ್ತಾ ಇದ್ದೀರಾ ಅಂತ ಹೇಳಿ ಭಾವಿಸ್ತೇವೆ. ಆಲ್ರೆಡಿ 3 ಲೆಸನ್ಸ್ ವಿಡಿಯೋಗಳು ಆಗಿದ್ದಾವೆ. ನಾಳೆ ಇನ್ನೊಂದು ವಿಡಿಯೋ ಅಪ್ಲೋಡ್ ಮಾಡ್ತೇವೆ EWS reservation ಮೇಲೆ. So reservation in India class ನಡೀತಾ ಇದೆ. ಸೊ ಅದು ಯಾರಿಗೆ ಗೊತ್ತಿಲ್ಲ ಅಂತಂದ್ರೆ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಈ ತರ ಒಂದು ಪ್ಲೇ ಲಿಸ್ಟ್ನ ಹಾಕಿದ್ದೇವೆ. ಇದೇ ವಿಡಿಯೋ ನೋಡ್ತಾ ಇದ್ರಲ್ವಾ, ಅದರ ಕಾಮೆಂಟ್ ಸೆಕ್ಷನ್ ಅಲ್ಲಿ ಅಥವಾ ಡಿಸ್ಕ್ರಿಪ್ಷನ್ ಅಲ್ಲಿ ಹೋಗಿ welfare officer group B videos ಅಂತ ಇರುತ್ತೆ. ಆ ಲಿಂಕ್ ನ ಕ್ಲಿಕ್ ಮಾಡ್ಕೊಂಡ್ರೆ ನಿಮಗೆ ಈ ತರ ವಿಡಿಯೋಸ್ ನೋಡಕ್ ಸಿಗುತ್ತೆ. ಝೂಮ್ ಮಾಡ್ತಾ ಇದೀವಿ ನೋಡಿ, ಇದರಲ್ಲಿ ನಾವು ಆಲ್ರೆಡಿ ನೋಡಿ 3 ಪಾಠವನ್ನ ಮಾಡಿದ್ದೇವೆ ಅಂತ ಹೇಳಿದ್ವಿ, ಸರಿನಾ? ಸೊ ಎಲ್ಲಿದೆ ಸರ್ ಅದು? ನೋಡಿ ಇಲ್ಲಿದೆ ನೋಡಿ. ಈ ಲಿಂಕ್ ನ ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮಗೆ ಭಾಗ 1, ಭಾಗ 2, ಭಾಗ 3 ಈ ತರ ನಿಮಗೆ ನೋಡಕ್ ಸಿಗುತ್ತೆ, ಆಯ್ತಾ? ಕೇವಲ ನೋಡಿ 26 26 ನಿಮಿಷದ ವಿಡಿಯೋಗಳಿದಾವೆ, ನೋಡ್ಕೊಂಡು ನೋಟ್ಸ್ ಮಾಡ್ಕೊಳ್ಳಿ, ಖಂಡಿತವಾಗಿ ನಿಮ್ಮ ಎಕ್ಸಾಮ್ಗೆ ಅದು ಅನುಕೂಲ ಆಗುತ್ತೆ. ಹಾಗೆ ತುಂಬಾ ಅಭ್ಯರ್ಥಿಗಳು ಅನ್ಕೊಂಡಿರ್ತಾರೆ ಏನು ಸ್ವಲ್ಪ ಪೋಸ್ಟ್ ಇದೆ ಸಿಗುತ್ತಾ ಇಲ್ವಾ ಅಂತ ಹೇಳಿ. ನೋಡಿ ಫ್ರೆಂಡ್ಸ್, ಈಗ ಸರ್ಕಾರಿ ನೌಕರಿ ಅನ್ನೋದು ಹೇಗಾಗಿದೆ ಅಂತಂದ್ರೆ ನಮ್ಮ ಪ್ರಕಾರ, ಅನುಭವದ ಪ್ರಕಾರ, ಆಯ್ತಾ? ನೋಡಿ ಅವ್ರ ನೋಟಿಫಿಕೇಶನ್ ನೋಡೋದಕ್ಕೆ 1000, ನೋಡಿ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ನೋಡಿ 1000 ಹುದ್ದೆಗಳಿದಾವೆ. ಬಟ್ ನಿಮ್ ನಿಮ್ ಕೆಟಗರಿ ವೈಸ್, ಜಿಲ್ಲೆ ವೈಸ್ ನೋಡ್ಕೊಂಡ್ರೆ ಬಹಳ ಫಿಂಗರ್ ಕೌಂಟ್ 2 3 ಆ ತರ ಅಷ್ಟೇ ಹುದ್ದೆ ಸಿಗುತ್ತೆ ನಿಮ್ಗೆ. ಬರೀ ಇದಷ್ಟೇ ಅಲ್ಲ, ಗ್ರೂಪ್ ಬಿ ಅಲ್ಲ, VAO ಅಲ್ಲ, ಯಾವುದೇ ಹುದ್ದೆ ತಗೊಳ್ಳಿ ಇನ್ ಮುಂದೆ ಬಹಳ ಕಡಿಮೆ ಕಡಿಮೆ ನಿಮಗೆ ಬರ್ತಾ ಇರುತ್ತೆ, ಕಾಂಪಿಟೇಷನ್ ಎಲ್ಲ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಈ ಒಂದು ಕಡಿಮೆ ಹುದ್ದೆ ಇದೆ ಆಯ್ತಾ, ಇದನ್ನ ನಾವೇನು ಅಪ್ಲಿಕೇಶನ್ ಹಾಕ್ಬೇಕಾ, ಓದ್ಬೇಕಾ, ಓದ್ಬಾರ್ದಾ, ಅವೆಲ್ಲ ತಲೆ ಕೆಡಿಸ್ಕೋಬೇಡಿ, ಸರಿನಾ? ಯಾರು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀರಾ ಪ್ರತಿಯೊಂದಕ್ಕೆ ನೀವು ಆಯ್ತಾ ಎಡಬಿಡದೆ ನಿಮ್ಮ ಒಂದು ಹೋಮ್ವರ್ಕ್ ಇರುತ್ತೆ ಈ ಒಂದು ಸಬ್ಜೆಕ್ಟ್ ಮೇಲೆ, ಖಂಡಿತವಾಗಿಯೂ ನೀವು ವೆಲ್ಫೇರ್ ಆಫೀಸರ್ ಆಗ್ಬೋದು. ಅಂಡ್ ಇದು ಒಂದು ಸಲ ನೀವು ಮಿಸ್ ಮಾಡ್ಕೊಂಡ್ರೆ ಮತ್ತೆ ನಿಮ್ಮ ಲೈಫಲ್ಲಿ ಮತ್ತೆ ಈ ತರ ಹುದ್ದೆ ಆಯ್ತಾ, ಅಥವಾ ಗ್ರೂಪ್ ಬಿ ವೃಂದದ ಹುದ್ದೆ, ಈ ತರ ಹುದ್ದೆಗಳೆಲ್ಲ ಮತ್ತೆ ಸಿಗೋದಿಲ್ಲ ನೋಡಿ ಆಯ್ತಾ. ಅಂದ್ರೆ ಮತ್ತೆ ನೋಟಿಫಿಕೇಶನ್ ಆಗುತ್ತೆ, ಅಷ್ಟರಲ್ಲೇ ನಿಮ್ಮ ಏಜ್ ಆಗಿರ್ಬೋದು ಅಥವಾ what ever ಸರ್ಕಾರ ಬೇರೆ ಆಗಿರ್ಬೋದು. ಸೊ ಹಾಗಾಗಿ ಈ ಎಲ್ಲ ಅವಕಾಶಗಳು ಮತ್ತೆ ಮತ್ತೆ ನಿಮಗೆ ಸಿಗೋದಿಲ್ಲ. PDO ಆಗಿರ್ಬೋದು, ಈಗ ಗ್ರೂಪ್ ಬಿ ಇದೆ ನೋಡಿ, ಎಲ್ಲ ಡಿಗ್ರಿ ಮೇಲೆ ಒಳ್ಳೆ ಒಳ್ಳೆಯ ಹುದ್ದೆಗಳಿದಾವೆ. ಇದನ್ನೆಲ್ಲ ಸರಿಯಾಗಿ ನೀವು ಬಳಸ್ಕೊಳ್ಳಿ. ಅರ್ಜಿಯನ್ನ ಬಹಳ ಕೇರ್ಫುಲ್ ಆಗಿ ಹಾಕಿ, ತಪ್ಪು ತಪ್ಪು ಮಾಡ್ಕೋಬೇಡಿ ಆಯ್ತಾ. ಒಂದು ತಿಂಗಳ ನೀಟಾಗಿ ಅವಕಾಶ ಕೊಟ್ಟಿದ್ದಾರೆ. ಹಾಗೆ ಬ್ಯಾಕ್ವರ್ಡ್ ಕ್ಲಾಸ್ ವೆಲ್ಫೇರ್ ಆಫೀಸರ್ ಡಿಪಾರ್ಟ್ಮೆಂಟ್ಗೆ ಪ್ರತಿ ಟಾಪಿಕ್ಸ್ಗಳು ಏನಿದಾವೆ ಎಲ್ಲವುದ್ರ ಮೇಲೆ ವಿಡಿಯೋಗಳು ಬರ್ತವೆ, ಅದ್ರ ಬಗ್ಗೆ ಡೌಟೇ ಬೇಡ, ಸರಿನಾ ಫ್ರೆಂಡ್ಸ್? ಸೊ ಖಂಡಿತವಾಗಿಯೂ ಎಲ್ಲಾ ಟಾಪಿಕ್ಸ್ಗಳನ್ನ ನಾವು ಕವರ್ ಮಾಡೋಣ. ಈ ಒಂದು ಟಾಪಿಕ್ ಮೇಲೆ ಯಾರು ಹಿಡಿತವನ್ನ ಸಾಧಿಸ್ತಾರಲ್ವಾ, ಯಾರ್ಯಾರು ಈ ಒಂದು ವೆಲ್ಫೇರ್ ಆಫೀಸರ್ಗೆ ಅಧ್ಯಯನ ಮಾಡ್ತಾ ಇದ್ದಾರೆ ಅಂತಹ ಅಭ್ಯರ್ಥಿಗಳು, ಸೊ ಜಾಬ್ ನಿಮ್ದು ಅಂತ ಹೇಳ್ಬೋದು ನಾವು. ಸೊ ಹಾಗಾಗಿ ಡೈಲಿ ಅಟ್ಲೀಸ್ಟ್ ಒಂದು 3 to 4 hours, 5 hours ನಿಮ್ಮ ಅಧ್ಯಯನ ಕಠಿಣವಾಗಿ ಇರಲೇಬೇಕಾಗತ್ತೆ ಈ ಎಲ್ಲ ಹುದ್ದೆ ಪಡಿಬೇಕು ಅಂದ್ರೆ. ಹಾಗೆ ಯಾವುದೇ ರೀತಿ ಇಂಟರ್ವ್ಯೂ ಎಲ್ಲ ಇರೋದಿಲ್ಲ ಆಯ್ತಾ ನಿಮಗೆ. ಎಸ್ಪೆಷಲಿ ಗ್ರೂಪ್ ಬಿ ವೃಂದದ ಹುದ್ದೆಗಳು ಈಗೇನು ನೋಟಿಫಿಕೇಶನ್ ಆಗಿದೆ ಇವೆಲ್ಲ, ಇವಕ್ಕೆ ಯಾವುದೇ ರೀತಿ ಇಂಟರ್ವ್ಯೂ ಇರೋದಿಲ್ಲ ಆಯ್ತಾ. ಆಲ್ಮೋಸ್ಟ್ ಆ ಡಿಪಾರ್ಟ್ಮೆಂಟ್ ಅಲ್ಲಿ ನೀವೇ ಹೆಡ್ ಆಗಿರ್ತೀರ, ನೀವೇ ಆಫೀಸರ್ ಆಗಿರ್ತೀರ ಆಯ್ತಾ. ನಿಮ್ಮಿಂದನೇ ಮತ್ತೆ ಕೆಳಗಡೆ ಎಲ್ಲ ಹುದ್ದೆಗಳು ಇರ್ತವೆ. ಸೊ ಹಾಗಾಗಿ ಈ ಒಂದು ಅವಕಾಶವನ್ನ ಸರಿಯಾಗಿ ಯೂಸ್ ಮಾಡ್ಕೊಳ್ಳಿ. ಯಾರ್ಯಾರು ನಿಮ್ಮ ಸ್ನೇಹಿತರು ಇರ್ತಾರೆ, ಫ್ರೆಂಡ್ಸ್ ಇರ್ತಾರೆ, ಫ್ಯಾಮಿಲಿ ಮೆಂಬರ್ಸ್ ಇರ್ತಾರೆ, ಸರಿನಾ, ಅವರಿಗೂ ಸಹ ತಿಳಿಸಿ ಇದನ್ನೆಲ್ಲ. ಹಾಗೆ ಹುದ್ದೆಗಳಿಗೆ ವೇಟ್ ಮಾಡ್ತಾ ಇದ್ದೀರಾ ನೀವೆಲ್ಲ, ಸರಿನಾ friends? Thank you for listening. ಇನ್ನೂ ಏನಾದರೂ ಡೌಟ್ ಇದ್ರೆ you can ask in the comment section. ಮತ್ತೆ ನೆಕ್ಸ್ಟ್ ಕ್ಲಾಸಲ್ಲಿ ಮತ್ತೆ ಸಿಗೋಣ ಅಂತ ಹೇಳ್ತಾ, thank you for listening. God bless you all.